ದೇಹವನ್ನ ಬಲವಂತವಾಗಿ ಬದಲಾಯಿಸೋದ್ರಿಂದ, ದೇಹವನ್ನ ಬಲವಂತವಾಗಿ ಬದಲಾಯಿಸೋದ್ರಿಂದ ಏನೆಲ್ಲ ಆಗತ್ತೆ ಅದನ್ನ ತಿಳಿಯೋಣ. ದೇಹವನ್ನ ಯಾರಾದ್ರೂ ತಾನೇ ಬಲವಂತವಾಗಿ ಯಾಕೆ ಬದಲಾಯಿಸಕ್ ಹೋಗ್ತಾರೆ, ಇವ್ರು ಏನ್ ಹೇಳ್ತಿದ್ದಾರೆ, ಈ ರೀತಿಯಾದಂಥ ಪ್ರಶ್ನೆಗಳು ಬರ್ಬೋದು. ಮೊದಲನೇದಾಗಿ ಒಂದೆರಡು ಕ್ಲೂ ಕೊಟ್ಬಿಡ್ತೇನೆ. ದೇಹವನ್ನ ಹೇಗೆ ಬಲವಂತವಾಗಿ ಬದಲಾಯಿಸ್ತಾರಂತ, ಯಾವ ರೀತಿಯಾಗಿ ಬದಲಾಯಿಸ್ತಾರೆ? ಈಗ ಯಾರಾದ್ರೂ 80-100 kg ಇದ್ದಾರೆ, ಅವರು ಸ್ಲಿಮ್ ಆಗಿ ಕಾಣಿಸ್ಬೇಕು. ಯಾರಾದ್ರೂ ಹೇಳ್ಬಿಡ್ತಾರೆ, ನೀ ಸ್ಲಿಮ್ ಆದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತೀಯ ಅಂತ. ಸ್ಲಿಮ್ ಆಗು ಆರೋಗ್ಯ ಸಮಸ್ಯೆಗಳು ಬರೋದಿಲ್ಲ ಅಂತ ಹೇಳ್ಬಿಡ್ತಾರೆ. 100 ಇರ್ತಾರೆ, 120 ಇರ್ತಾರೆ, 130 ಇರ್ತಾರೆ. ಅಂತ ಸಂದರ್ಭದಲ್ಲಿ ಸ್ಲಿಮ್ ಆಗ್ಲಿಕ್ಕೆ ಹೋಗ್ತಾರೆ. ಒಂದಾಯ್ತು. ಇನ್ನೊಂದು, ತುಂಬಾ ಸಣ್ಣ ಇದೆಯಾ ದಪ್ಪ ಆಗ್ಬಿಡು ಅಂತಾರೆ. ದಪ್ಪ ಆಗ್ಲಿಕ್ಕೆ ಹೋಗ್ತಾರೆ ಅವಶ್ಯಕತೆಗೆ ಮೀರಿ. ಅದು ಇದು ಏನೇನ್ ಕಾರ್ಯ ಮಾಡ್ತಾರೋ ಗೊತ್ತಿಲ್ಲ, ಯಾವ್ಯಾವ ಮಾತ್ರೆ ತಿಂತಾರೆ, ಯಾವ್ಯಾವ ಔಷಧಿ ತಿಂತಾರೆ, ಹಣ್ಣು ತಿಂತಾರೋ, ಏನೇನ್ ತಿಂತಾರೋ ಗೊತ್ತಿಲ್ಲ. ಅದು ಎಕ್ಸ್ಟೆಂಡ್ ಆಗ್ಬಿಡ್ಬೇಕು. ಈಗ ರಾತ್ರಿ ಟೈಮು ದೋಸೆ ಹಿಟ್ಟಿಗೆ ಸೋಡಾ ಪುಡಿ ಹಾಕಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಬೆಳೆದಿರುತ್ತಲ್ಲ, ಆ ರೀತಿಯಾಗಿ ಬೆಳೆದ್ ಬಿಡ್ಬೇಕು ಅವ್ರ ದೇಹ. ಅಷ್ಟರ ಮಟ್ಟಿಗೆ ಪ್ರಯತ್ನವನ್ನು ಮಾಡ್ತಾರೆ. ಇದು ಬಲವಂತವಾಗಿ. ನಂತರದಲ್ಲಿ ಈಗ ದೇಹಗಳಿದ್ದಂಥ ಪಕ್ಷದಲ್ಲಿ ಜಿಮ್ಗೆ ಹೋಗ್ತಾರೆ, ಮಸಲ್ಸ್ ಬರ್ಲಿಕ್ಕೆ ಇಲ್ಲಿ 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 ಅಲ್ಲಲ್ಲಿ ಶೇಪ್ ಬರ್ಬೇಕು. ಮನುಷ್ಯನ ಆಕೃತಿ ಹೋಗಿ ಮರದ ಯಾವುದು ಈ ರೆಂಬೆ ಕೊಂಬೆಗಳು ಬಂದು ಅಲ್ಲಲ್ಲಲ್ಲ ಗೆಡ್ಡೆಗಳಾಗಿರ್ತಾವಲ್ಲ, ಆ ರೀತಿಯಾಗಿ ಬಲವಂತವಾಗಿ ನಿರ್ಮಾಣ ಮಾಡ್ಕೋಬೇಕು ಅವ್ರು. ಈಗ ಸಹಜವಾಗಿ ಅದು ಬರೋದಿಲ್ಲ. ಅವ್ರಿದ್ರೆ ಏನ್ ದಪ್ಪ ಆಗ್ಬೋದು, ಏನೋ ಒಂದ್ ಸ್ವಲ್ಪ ಹೈಟು ವೆಯ್ಟು ಫಿಟ್ ಆಗಿ ಕಾಣಿಸ್ಬೋದು, ಒಂದ್ ಸ್ವಲ್ಪ ದಪ್ಪ ಆಗ್ಬೋದು. ಆದ್ರೆ ಅದು ಗುಂಡು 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 ಗುಂಡಾಗಿ ಒಂದ್ರ ಗೆಂಡ್ ಗೆಂಡಿನ ಬೇಕಂದ್ರೆ, ಗೆಡ್ಡೆ ಗೆಡ್ಡೆ ತರ ಬರ್ಬೇಕಂದ್ರೆ ಅವ್ರು ತುಂಬಾ ಶ್ರಮ ಪಡ್ಬೇಕು, ಕಷ್ಟ ಪಡ್ಬೇಕು. ಆ ರೀತಿಯಾಗಿ ಮಾಡ್ಬೇಕಂದ್ರೆ ಏನ್ ಮಾಡ್ತಾರೆ, ತುಂಬಾ ಶ್ರಮವನ್ನ ಪಡ್ತಾರೆ. ಅದು ಬಲವಂತವಾಗಿ ದೇಹವನ್ನ ಬದಲಾಯಿಸ್ತಕ್ಕಂಥದ್ದು, ಸಹಜವಾಗಿ ಬರೋದಿಲ್ಲ. ಬಲವಂತವಾಗಿ ಹೀಗಂತಾರೆ, ಏನೇನೋ ಎಕ್ಸಸೈಸ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಕೂತ್ರು ನಿಂತ್ರು ಅದೇ ನೆನಪು. ಈ ಒಂದು ಸ್ಥಿತಿ ಏನಾಗುತ್ತೆ, ದೇಹವನ್ನು ಬಲವಂತವಾಗಿ ಬದಲಾಯಿಸುತ್ತೆ. ಹಾಗೆ ಸ್ವಲ್ಪ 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 ವಿಷ ಸೇವನೆಯನ್ನ ಮಾಡ್ತಾ ವಿಷಕನ್ಯೆ ಅಥವಾ ವಿಷಯುಕ್ತ ಮನುಷ್ಯನಾಗ್ತಕ್ಕಂಥದ್ದು, ಅದು ಬಲವಂತವಾಗಿ ತನ್ನನ್ನ ತಾನು ಪ್ರಿಪೇರ್ ಮಾಡ್ಕೊಳ್ತಕ್ಕಂಥದ್ದು. ನಂತರದಲ್ಲಿ ಯಾವುದೋ ಒಂದು ವಿಧಾನದಲ್ಲಿ ಯೋಗದಲ್ಲೂ ಕೂಡ ಆಗಿರ್ಬೋದು, ಅವಶ್ಯಕತೆಗೆ ಮೀರಿ ದೇಹ ಬೆಂಡಾಗೋದೇ ಇಲ್ಲ, ದೇಹ ಟ್ವಿಸ್ಟ್ ಆಗೋದೇ ಇಲ್ಲ. ಅವ್ರಿಗೆ ಆಗದೆ ಇರ್ತಕ್ಕಂಥದ್ದನ್ನು ಕೂಡ ಬಲವಂತವಾಗಿ ಪ್ರಯತ್ನ ಮಾಡ್ತಾರೆ. ಬಲವಂತದಿಂದ ದೇಹವನ್ನ ಬದಲಿಸ್ಲಿಕ್ಕೆ ಹೋಗೋದು. ಈ ರೀತಿ ಹೋದಂತ ಪಕ್ಷದಲ್ಲಿ ಏನಾಗತ್ತೆ, ದೇಹಕ್ಕೆ ಸಂಬಂಧಪಟ್ಟಂತೆ ಏನಾರು ಆದ್ರೆ ಡಾಕ್ಟರ್ ಇದ್ದಾರೆ, ಮೂಳೆ ಇತ್ಯಾದಿ ಆದ್ರೆ ಏನಾರು ಸರಿ ಮಾಡ್ತಾರೆ, ಏನಾರು ಟ್ರೀಟ್ಮೆಂಟ್ ಮಾಡ್ತಾರೆ. ಆದ್ರೆ ಇದರಿಂದ ಮೂಲ ಸಮಸ್ಯೆಗೆ ಒಳಗಾಗ್ತಕ್ಕಂಥದ್ದು ಜೀವಾತ್ಮ.
ಯಾರದೇ ದೇಹದ ಹಿಗ್ಗುವಿಕೆ ಆಗಿರ್ಬೋದು, ಕುಗ್ಗುವಿಕೆ ಆಗಿರ್ಬೋದು, ಟ್ವಿಸ್ಟ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಯೋಗಗಳನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು, ದೇಹವನ್ನು ದಪ್ಪ ಮಾಡುವುದು, ಸಣ್ಣ ಮಾಡುವುದು, ಅಥವಾ ತನಗೆ ಅನುಗುಣವಾಗಿ ರಚನೆ ಮಾಡ್ಕೊಳ್ತಕ್ಕಂತಹ ಬಲವಂತದ ಸ್ಥಿತಿಗೆ ಹೋಗ್ತಾರೆ. ನೈಜ ಸಹಜವಾದಂಥದ್ದಲ್ಲ ಎಕ್ಸರ್ಸೈಸ್ ಮಾಡ್ತಕ್ಕಂಥದ್ದು, ಯೋಗ, ಸಾಮಾನ್ಯವಾದಂತಹ ದೇಹವನ್ನು ಆರೋಗ್ಯಪೂರ್ಣವಾಗಿ ಇಟ್ಕೊಳ್ಳಲು ಬೇಕಾಗಿ ಇರ್ತಕ್ಕಂಥ ಯೋಗವನ್ನ ಮಾಡ್ತಕ್ಕಂಥದ್ದು ಈ ಸಹಜವಾದ ಕಾರ್ಯದಲ್ಲಲ್ಲ, ಬಲವಂತದ ಕಾರ್ಯ. ಹೇಗಾದ್ರೂ ಮಾಡಿ ಸರಿ, ನಾನು ಇಷ್ಟು ಕೆಜಿ ಆಗ್ಲೇಬೇಕು, ದಪ್ಪ ಆಗ್ಬೇಕು, ಇಲ್ಲ ಇಷ್ಟು ಸಣ್ಣ ಆಗ್ಬೇಕು, ಇಲ್ಲ ಈ ರೀತಿಯಾಗಿ ಕಾಣ್ಬೇಕು. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ದೇಹದೊಳಗಿನ ಜೀವಾತ್ಮ ಸಹಜವಾಗಿ ಆರೋಗ್ಯಪೂರ್ಣವಾಗಿರೋದಿಲ್ಲ. ಅದನ್ನ ಬಲವಂತವಾಗಿ ಎಕ್ಸ್ಟೆಂಡ್ ಮಾಡ್ಲಾಗತ್ತೆ. ಅದು ತಂದಿರುತ್ತೆ ಇಷ್ಟು 5 ಅಡಿ 4 ಇಂಚು, 5 ಅಡಿ 6 ಇಂಚು ಅಥವಾ 5 ಅಡಿ 8 ಇಂಚು, ಈ ರೀತಿಯಾದಂಥ ಅಂತಿಮ ಬೆಳವಣಿಗೆ ಈ ಜನ್ಮದಲ್ಲಿ ಇಷ್ಟೇ. ಇದರ ಈ ದೇಹದ ಅನುಗುಣವಾಗಿ ಅದಕ್ಕೆ ಯೋಗಗಳೇನಿದೆ ಅದನ್ನ ಅನುಭವಿಸ್ಬೇಕು ಅಂತ ಹೇಳಿ ತಂದಿರುತ್ತೆ ಜೀವಾತ್ಮ. ಅದಕ್ಕೆ ಮೀರಿ ಅದಕ್ಕೆ ವಿಪರೀತವಾದಂಥ ಸೆಲ್ಗಳನ್ನ ಸೇರಿಸೋದು, ಎಕ್ಸ್ಟೆಂಡ್ ಮಾಡೋದು, ಸೆಲ್ಗಳನ್ನ ಕಡಿಮೆ ಮಾಡೋದು, ಕುಗ್ಸೋದು. ಇದೇನಾಗತ್ತೆ, ಆ ಜೀವದ ಮೇಲೆ ಪ್ರಭಾವ ಬೀರುತ್ತೆ. ಆ ಬೀರಿದಂಥ ಸಂದರ್ಭದಲ್ಲಿ ಮನುಷ್ಯನ ಮಿದುಳಿನ ಮೇಲೆ ಮುಖ್ಯವಾಗಿ ಪ್ರಭಾವ ಬೀರುತ್ತೆ. ನಂತರದಲ್ಲಿ ಮಿದುಳು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡದಿದ್ದಂತಹ ಪಕ್ಷದಲ್ಲಿ ಹಾರ್ಟಿಗೆ ಪ್ರಭಾವ ಬೀರುತ್ತೆ. ಹಾಗೆ ಎಷ್ಟೋ ಜನ ಜಿಮ್ ಮಾಡ್ತಕ್ಕಂಥವ್ರು ಹಾರ್ಟ್ ಅಟ್ಯಾಕ್ಸ್ ಆಗಿ ಸತ್ತೋಗಿದ್ದಾರೆ. ಅವಶ್ಯಕತೆಗಿಂತ ಮೀರಿ ದಪ್ಪ ಆಗಿರ್ತಕ್ಕಂಥವ್ರು ಕೂಡ ಹಾಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದ್ದಾರೆ. ಹಾಗೆ ಸಣ್ಣ ಆಗ್ಲಿಕ್ಕೆ ಹೋದಂಥವ್ರು ಕೂಡ ಯಾವ್ಯಾವ್ದು ಮಾತ್ರೆಗಳು ತಿಂದು ಉಸಿರಾಡ್ಲಿಕ್ಕೆ ಆಗದೇ ಸತ್ತೋಗಿದ್ದಾರೆ. ಇಲ್ಲಿ ಬಲವಂತದಿಂದ ದೇಹವನ್ನ ಬಗ್ಗಿಸ್ತಕ್ಕಂಥದ್ದು, ದೇಹವನ್ನ ಬದಲಿಸ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಮಾಂಸಖಂಡಗಳಿಗೆ ಹಾನಿಯಾದ್ರೂ ಕೂಡ ಅದಕ್ಕೆ ಟ್ರೀಟ್ಮೆಂಟ್ ಇದೆ, ಅದು ಏನು ಅಷ್ಟು ಬಾಧೆ ಕೊಡೋದಿಲ್ಲ ಅನ್ಕೊಳ್ಳಿ. ಆದ್ರೆ ಒಳಗಡೆ ಇರ್ತಕ್ಕಂಥ ಜೀವಾತ್ಮ ನಾನು ಹೇಗಿರ್ಬೇಕು ಅಂತ ಜಡ್ಜ್ ಮಾಡ್ಲಿಕ್ಕೆ ಆಗದೆ ಅತಂತ್ರ ಕುತಂತ್ರದ ಸ್ಥಿತಿಗೆ ಒಳಗಾಗ್ಬಿಡುತ್ತೆ. ಆ ರೀತಿ ಸ್ಥಿತಿಗೆ ಒಳಗಾದಂತಹ ಪಕ್ಷದಲ್ಲಿ ಮನುಷ್ಯ ಅಸಹಜ ಬುದ್ಧಿ, ಅಸಹಜ ನಡೆ, ಅಸಹಜ ಸಾವಿಗೆ ಪ್ರಾಪ್ತಿಯಾಗ್ತಾನೆ. ಜೀವಾತ್ಮಕ್ಕೆ ಕಾನ್ಶಿಯಸ್ ಇರೋದಿಲ್ಲ. ಅದು ಏನ್ ತಂದಿದೆ, ಅದರ ಆತ್ಮದ ಶಕ್ತಿ ಏನು, ಅದಕ್ಕೆ ಸಂಬಂಧಪಟ್ಟಂತೆ ಆವರಣ ಏನು, ಜೀವಾತ್ಮದ ಆವರಣ ಏನು ರಚನೆ ಮಾಡ್ಕೊಂಡಿದೆ, ಅದಕ್ಕನುಗುಣವಾಗಿ ದೇಹ ಎಷ್ಟು ಬೇಕು, ಆ ದೇಹದ ಅನುಸಾರವಾಗಿ ಅದರ ಇಚ್ಛೆಗಳೇನಿದ್ವು ಅದನ್ನು ಪೂರ್ತಿ ಮಾಡ್ಕೊಳ್ಳಿಕ್ಕೆ ಈ ದೇಹ ಎಷ್ಟು ಕ್ಷಮತೆಯಿಂದ ಇರಬೇಕು. ಆ ಕ್ಷಮತೆಗೆ ಮೀರಿ ಮೀರಿ ಅನ್ನೋದಕ್ಕಿಂತ ಗೊತ್ತಾಗ್ತಾನೆ ಇರೋದಿಲ್ಲ. ಅದಕ್ಕೆ ವಿಪರೀತವಾದಂತ ನಡೆ. ಅದರಿಂದಾಗಿ ನೀವು ನೋಡಿ, ಯಾರೋ ದೇಹವನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಳಿಕ್ಕೆ ಎಂತೆಂಥದ್ದೋ ಮಾತ್ರೆ ತಗೋತಾರೆ, ಅದು ಏನೇನು ಹೆಸರಿದೆಯೋ ನನಗಂತೂ ಗೊತ್ತಿಲ್ಲ. ಒಟ್ಟಾರೆ ಇದಾವ ಆತರ.
ಆ ದೇಹವನ್ನ ಹಿಗ್ಸೋದು, ಕುಗ್ಸೋದು, ಬಗ್ಸೋದು, ಟ್ವಿಸ್ಟ್ ಮಾಡೋದು. ಎಷ್ಟೋ ಜನ ಕಾಲ್ ಮುರ್ಕೊಂಡಾರ, ಕೈ ಮುರ್ಕೊಂಡಾರ. ಇದರಿಂದ ಏನಾಗುತ್ತೆ? ಕಾಲ್ ಮುರ್ಕೊಂಡ್ರೆ ಕೈ ಮುರ್ಕೊಂಡ್ರೆ ಏನಾದ್ರೂ ಆರ್ಟಿಫಿಷಿಯಲ್ ಕಾಲ್ ಸಿಗುತ್ತೆ, ಕೈ ಸಿಗುತ್ತೆ ಅಂತ ನೀವು ಅನ್ಕೋಬಹುದು. ಆ ರೀತಿಯಾಗಲ್ಲ. ಜೀವಾತ್ಮದ ದೃಷ್ಟಿಕೋನವನ್ನ ನೋಡಿ. ಈಗ ಒಂದು ಪೇಪರ್ ಇದೆ, ಒಂದು ಪೇಪರಲ್ಲಿ ಒಂದು ಗೊಂಬೆ ಮಾಡಿದ್ದೀರಾ ನೀವು. ಆ ಗೊಂಬೆಯ ಕೈಯನ್ನ ಪೇಪರಿಂದ ಕೈ ಮುರಿದಾಕಿದ್ರೆ ಅದಕ್ಕೆ ಹೋಗೋದಿಲ್ವಾ? ಅದಿಲ್ದಿದ್ರೆ ಏನಾಗುತ್ತೆ? ಹಾಗೆ ಸೂಕ್ಷ್ಮ ಶರೀರ ಬಾಧೆಗೊಳಪಡುತ್ತೆ, ಸೂಕ್ಷ್ಮ ಶರೀರ ಹಾನಿಗೊಳಪಡುತ್ತೆ, ಅದರ ಪೂರ್ಣ ಚಿತ್ರಣ ಲಭ್ಯಗೊಳಿಸ್ಕೊಳ್ಳಿಕ್ಕಾಗೋದಿಲ್ಲ. ಆಗ ಅದು ವ್ಯಥೆ ಪಡುತ್ತೆ ದೇಹಕ್ಕೆ ಹಾನಿಯಾದಾಗ. ಯಾವಾಗ ಜೀವಾತ್ಮ ತನ್ನ ಅಂತಿಮ ಸ್ಥಿತಿಯನ್ನ ಕಾಣ್ತಕ್ಕಂಥದ್ದು ಮತ್ತು ದೇಹದಿಂದ ಮುಕ್ತ ಆಗ್ತಕ್ಕಂಥ ಸ್ಥಿತಿಗೆ ಹೋಗುತ್ತೆ, ಆ ಸಂದರ್ಭದಲ್ಲೂ ಕೂಡ ಕೈ, ಕಾಲು, ಕಣ್ಣು, ಕಿವಿ, ಮೂಗು ಇದೆಲ್ಲ ಏನಿರುತ್ತೆ ಇವೆಲ್ಲ ಸರಿಯಾದ ರೀತಿಯಾಗಿರ್ಬೇಕು. ಅದು ಬತ್ತಿ ಹೋಗ್ಲಿ ಅಥವಾ ಏನೇ ಆಗಿರ್ಲಿ, ಅದು ಕಟ್ಟಾಗ್ಬಾರ್ದು, ತುಂಡಾಗ್ಬಾರ್ದು. ಆ ರೀತಿಯಾದಂತಹ ಈಗ ಯಾವುದೋ ಒಂದು ಆಘಾತಕ್ಕೊಳಗಾಗಿರುತ್ತೆ ಅನ್ಕೊಳ್ಳೋಣ. ಆ ಆಘಾತಕ್ಕೊಳಗಾಗಿದ್ದಾಗ ಜೀವಾತ್ಮ ಏನಿರುತ್ತೆ, ಕೈಕಾಲುಗಳ ಹಾನಿಯಾದಂಥ ಪಕ್ಷದಲ್ಲಿ ಜೀವಾತ್ಮದ ಸ್ಥಿತಿ ಕೂಡ ಆ ರೀತಿಯಾಗಿರುತ್ತೆ. ಅದನ್ನ ಬೆಳೆಸ್ಕೊಳ್ಳಿಕ್ಕೆ, ಅದನ್ನ ವೃದ್ಧಿಸ್ಕೊಳ್ಳಿಕ್ಕೆ, ಅದರ ಪೂರ್ಣತೆಯನ್ನ ಪಡಿಲಿಕ್ಕೆ ಸಾಕಷ್ಟು ಅವಿರತ ಶ್ರಮವನ್ನು ಕೂಡ ಪಡ್ತಾರೆ. ಹಾಗಾಗಿ ಯಾವುದೇ ರೀತಿಯಾದಂಥ ದೇಹದ ಬಲವಂತದ ಪರಿವರ್ತನೆ ಆ ದೇಹಕ್ಕೆ ಮಾತ್ರ ನೋವಾಗೋದಲ್ಲ. ನೀವು ಮಾತ್ರೆ ತಗೊಂಡು ದೇಹಕ್ಕೆ ಶಮನ ಮಾಡ್ಕೋತೀರಾ, ಆದ್ರೆ ಜೀವಾತ್ಮಕ್ಕೆ ಶಮನ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಬಾಧೆಯಲ್ಲೇ ಇರುತ್ತೆ, ನಿದ್ದೆ ಮಾಡೋದಿಲ್ಲ ಸರಿಯಾಗಿ, ಆಹಾರ ಸೇವನೆ ಮಾಡೋದಿಲ್ಲ, ಕಾರ್ಯ ಮಾಡೋದಿಲ್ಲ, ಒಳ್ಳೊಳ್ಳೆ ಆಲೋಚನೆಗಳು, ಒಳ್ಳೊಳ್ಳೆ ಕೆಲಸಗಳೇನ್ ಮಾಡ್ಬೇಕು, ಉನ್ನತಿಯನ್ನ ಏನ್ ಪಡಿಬೇಕು ಅದನ್ನ ಪಡಿಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಬಾಧೆ ಆಗ್ತಾ ಇರುತ್ತೆ. ಕೆಮ್ಮು ಬರ್ತಾ ಇದೆ, ಸ್ವಲ್ಪ ಡಿಸ್ಟರ್ಬ್ ಆಗ್ತಾ ಇದೆ, ಶೀತ ವಾತಾವರಣ ಎಲ್ಲ ಈಗೆಲ್ಲ ಸ್ವಲ್ಪ ಎಲ್ಲ ರೋಗ ರುಜಿನಿಗಳು ಶೀತದ ಕಾರಣ ಇನ್ಫ್ಲೂಯೆನ್ಸ್ ಆಗ್ತಾ ಇರುತ್ತೆ ಎಲ್ಲರಿಗೂ ವಾತಾವರಣದಲ್ಲಿ. ಅದು ಸ್ವಲ್ಪ ನನಗೂ ಕೂಡ ಇದಾಗ. ಹಾಗಾಗಿ ಈ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಇತ್ತು ಇರ್ಲಿ, ಆದ್ರೂ ಕೂಡ ಡಿಸ್ಟರ್ಬ್ ಆಗ್ತಾ ಇದೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಒಟ್ಟಾರೆಯಾಗಿ ದೇಹದ ಬಲವಂತದ ಪರಿವರ್ತನೆ ಎಂತಕ್ಕಂಥದ್ದು ಏನಿದೆ ಅದು ನಿಮ್ಮ ಜೀವಾತ್ಮದ ಮೇಲೆ ಪರಿಣಾಮ ಬೀರುತ್ತೆ, ಅದರಿಂದ ಪೂರ್ಣ ಜೀವನದ ಮೇಲೆ ಪರಿಣಾಮ ಬೀರುತ್ತೆ. ಈ ಒಂದು ದೇಹಯುಕ್ತ ಜೀವನಕ್ಕೆ ಮಾತ್ರ ಅಲ್ಲ, ಸೂಕ್ಷ್ಮ ಲೋಕದ ಕಾರ್ಯಾವಳಿಗಳಿಗೂ ಮತ್ತು ಆತ್ಮದ ವೃದ್ಧಿಗೂ ಕೂಡ, ಆತ್ಮದ ಕಾರ್ಯವೈಖರಿಗೂ ಕೂಡ ಬಾಧೆ ಆಗುತ್ತೆ. ಅದರಿಂದಾಗಿ ಅವಶ್ಯವಾಗಿ ಗಮನ ಇಡಿ. ಬಲವಂತದ ದೇಹದ ಪರಿವರ್ತನೆ ಮಾಡ್ಕೊಳ್ಳಲಿಕ್ಕೆ ಹೋಗಬೇಡಿ. ಭಗವಂತ ಕೊಟ್ಟಿರೋದೇ ಶುಭವಾಗಿರ್ತಕ್ಕಂಥದ್ದು, ಅದೇ ನನಗೆ ಸಕಾರಾತ್ಮಕ ಎಂತಕ್ಕಂಥ ನಿಟ್ಟಿನಲ್ಲಿ ಕಾರ್ಯ ಮಾಡಿ. ಯಾರು ಏನೋ ಹೇಳ್ತಾರೆ, ಏನೋ ಮಾಡ್ಬೋದು ಅಂತ ಹೇಳ್ಬಿಟ್ಟು ದೇಹದ ಜೊತೆ ಚೆಲ್ಲಾಟ ಆಡ್ಲಿಕ್ಕೆ ಹೋಗ್ಬೇಡಿ. ಇದರಿಂದ ಜೀವಾತ್ಮಕ್ಕೆ ಬಾಧೆ ಆಗುತ್ತೆ. ಆಗ ಇಹಲೋಕದ ಮತ್ತು ಪರಲೋಕದ ಎರಡು ಕೂಡ ಪ್ರಯಾಣ, ಎರಡು ಕಡೆಯ ನಿಮ್ಮ ಸುಖ, ನೀವು ಸುಮ್ನೆ ನೀರಲ್ಲಿ ಉಪ್ಪನ್ನ ತೊಳೆದಂತೆ ಸಕ್ಕರೆಯನ್ನ ಹಾಕ್ತಂತೆ ಕರಗೋ ಲೆಕ್ಕಕ್ಕೆ ಬರೋದಿಲ್ಲ, ಸಿಗೋದಿಲ್ಲ. ಆ ರೀತಿಯಾದಂಥ ಜೀವನ ಸ್ಥಿತಿ ಆಗುತ್ತೆ. ನಿಮ್ಮನ್ನ ನೀವು ಕಳ್ಕೋಬಾರ್ದು, ನಿಮ್ಮನ್ನ ನೀವು ಹಾನಿ ಮಾಡ್ಕೋಬಾರ್ದು ಅಂದ್ರೆ ದೇಹದ ಜೊತೆ ಚೆಲ್ಲಾಟವನ್ನ ಆಡ್ಲಿಕ್ಕೆ ಹೋಗ್ಬಾರ್ದು. ಅದರಿಂದ ಜೀವಾತ್ಮಕ್ಕೆ ಬಾಧೆ ಆಗುತ್ತೆ. ಅದು ಸರಿಯಾದ ವಿಚಾರಗಳನ್ನ ಜಡ್ಜ್ ಮಾಡ್ಲಿಕ್ಕೆ ಆಗೋದಿಲ್ಲ, ಮತ್ತೆ ಜೀವನದಲ್ಲಿ ಯಶಸ್ಸನ್ನ ಪಡೆಯಲಿಕ್ಕೆ ಆಗೋದಿಲ್ಲ, ಬಾಧೆಗಳು ಉಂಟಾಗ್ತವೆ ಅಂತ ಹೇಳ್ತಾ ಅವಶ್ಯವಾಗಿ ಯಾವುದು ಯಥಾ ಶಕ್ತಿ ಮತಿ ಪೂಜೆ ಕೈಂಕರ್ಯ ಹೇಗೆ ಮಾಡಬೇಕು, ಹಾಗೆ ನಿಮ್ಮ ದೇಹ ಇದ್ದಂಥ ಪಕ್ಷದಲ್ಲಿ ನಿಮ್ಮ ಸ್ಥಿತಿಗತಿಗೆ ಅನುಗುಣವಾಗಿ ಯಾವುದು ಹಾನಿಕರ ಆಗದ ರೀತಿಯಾಗಿ ಎಕ್ಸರ್ಸೈಸ್ ಮಾಡ್ತಕ್ಕಂಥದ್ದು, ಯೋಗ ಮಾಡ್ತಕ್ಕಂಥದ್ದು, ಈ ಒಂದು ನಿಟ್ಟಿನಲ್ಲಿ ಫಿಟ್ ಆಗಿರ್ತಕ್ಕಂಥದ್ದನ್ನ ಬಯಸಿ ಅವಶ್ಯಕತೆಗಿಂತ ಮೀರಿ ಬೇರೆ ಏನೇನು ಎಕ್ಸ್ಪಿರಿಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ. ಅದರಿಂದ ಜೀವಾತ್ಮಕ್ಕೆ ಹಾನಿ ಇದೆ. ಜೀವಾತ್ಮ ಒಂದ್ಸಾರಿ ನೊಂದ್ಕೊಂಡ್ರೆ ರೋಗ ರುಜಿನಗಳು ಬರ್ತಕ್ಕಂಥದ್ದು, ಮಾನಸಿಕ ಸಮಸ್ಯೆಗಳು ಬರ್ತಕ್ಕಂಥದ್ದು, ಹಾಗೆ ಜೀವನದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಯಶಸ್ಸು ಕೀರ್ತಿ ಎಂತಕ್ಕಂಥದ್ದು ಮರೀಚಿಕೆ ಆಗ್ಬಿಡುತ್ತೆ. ಹಾಗಾಗಿ ಜೀವಾತ್ಮಕ್ಕೆ ಇದರಿಂದ ಬಾಧೆ ಆಗುತ್ತೆ, ಅವಶ್ಯವಾಗಿ ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಡುವಂತ ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಅದನ್ನ ಅವ್ರಿಗೂ ಕೂಡ ಹಿಂದಿರುಗಿಸ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ಬೋದು. ನೀವು ಸಕಾರಾತ್ಮಕವಾಗಿದ್ರೆ ಸುಮ್ಮನೆ ನಿಮ್ಗೆ ತೊಂದರೆ ಕೊಡ್ತಾ ಇದ್ರೆ ಸಂಕಲ್ಪ ಮಾಡಿ ಅದನ್ನ ಹಿಂತಿರುಗಿಸ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ ಮುಂಗಟ್ಟುಗಳಲ್ಲಿ ವ್ಯವಸ್ಥೆಗಳಲ್ಲಿ ಹಾಕೊಳ್ಳಿ. ಹಣಕಾಸಿನ ಅನುಕೂಲಕ್ಕೆ ಬರೆದು ತಂತ್ರಮಂತ್ರದ ಬಾಧೆಯಿಂದ ವ್ಯವಹಾರಗಳು ಹಾನಿಗೆ ಒಳಗಾಗ್ತಾ ಇದ್ರೆ ಅದು ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಒಂದು ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿದೆ, ಸ್ನಾನದ ನಂತರ ದೇಹಕ್ಕೆ ಹಚ್ತಕ್ಕಂಥ ಆಯಿಲ್ ಆಗಿದೆ. ತಲೆ ಕೂದಲಿಗೆ ಹಚ್ತಕ್ಕಂಥದ್ದು ಆಯಿಲ್ ಸ್ನಾನಕ್ಕೆ ಮುಂಚೆ ಕೂಡ ಹಚ್ಬೋದು, ಸ್ನಾನದ ನಂತರ ಕೂಡ ಕೂದಲು ಚೆನ್ನಾಗಿ ಡ್ರೈ ಆದ ನಂತರ ಒಣಗಿದ ನಂತರ ಕೂಡ ಹಾಕ್ಬೋದು. ಔಟ್ ಸೈಡ್ ಕೂಡ ಹಾಕೋಬಹುದು, ಏನು ತೊಂದರೆ ಇಲ್ಲ. ಕೂದಲು ಉದುರೋಗಿರೋದು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಹಾಗೆಯೇ ಪೌಡರ್ ಏನಿದೆ ತಲೆಗೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿದೆ. ಅದನ್ನು ನೀವು ಸ್ನಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ದಿನಗಳು ಅಷ್ಟೇ, ಅದರಲ್ಲಿ ನೆಗೆಟಿವಿಟಿ ಇದು ಏನು ಬಾಧೆಗಳಿರುತ್ತೆ ಅದೆಲ್ಲ ಸ್ವಲ್ಪ ಔಟ್ ಸೈಡ್ ಹೋಗಿ ಕ್ಲೀನ್ ಆಗ್ಲಿಕ್ಕೆ ಆ ಒಂದು ಪೌಡರ್ನ ನೀವು ಬಳಸ್ಬೋದು. ದೇಹಕ್ಕೆ ಹಚ್ತಕ್ಕಂಥದ್ದು ಅಷ್ಟೇ, ತಲೆಗೆ ಹಚ್ತಕ್ಕಂಥದ್ದು ಅದನ್ನು ಯಾವಾಗಲೂ ಬಳಸ್ಬೇಕಂತಿಲ್ಲ. ಒಂದ್ 15 ದಿನ, ಒಂದ್ ತಿಂಗಳು ಮ್ಯಾಕ್ಸಿಮಮ್ ಇಷ್ಟು ಬಳಸಿದ್ರೆ ಸಾಕು, ಅನುಕೂಲ ಆಗ್ತಾ ಬರುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಈ ಶಾಸ್ತ್ರಗಳೆಲ್ಲ ಹೇಳಿದ್ದಾವೆ, ಎಲ್ಲ ಏನು ಯಾವುದು ಕೇಳಿಸ್ಬೇಕು ಎಲ್ಲ ಇದು ಮಾಡ್ಬೇಕಂತಿಲ್ಲ. ಯಾರಿಗೆ ಯಾವ ರೀತಿಯಾದಂಥ ಸಮಸ್ಯೆಗಳಿರುತ್ತೆ ಆ ರೀತಿಯಾದ ಸಮಸ್ಯೆಗೆ ಅನುಗುಣವಾಗಿ ಆ ಒಂದು ಶಾಸ್ತ್ರಗಳಲ್ಲಿ ತಮ್ಮ ವಿಚಾರಗಳನ್ನ ಸಮಸ್ಯೆಗಳನ್ನ ಪರಿಶೀಲನೆ ಮಾಡಿಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ಅದರಲ್ಲಿ ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.